ನಾನು ಪ್ರೊಫೆಸರ್ ಬಸವರಾಜ ಸ್ವಾಮಿ ಹಡ್ಗಾಪುರ್ಕರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೀದರ್ ಜಿಲ್ಲಾ ಶಾಖೆ ಬೀದರ್ ನ ಜಿಲ್ಲಾ ಚುನಾವಣಾಧಿಕಾರಿ ಆಗಿ ನಾನು ಮಾತನಾಡುತ್ತಿದ್ದೇನೆ. ಇಂದು ಜಿಲ್ಲಾ ಶಾಖೆಯ ಪದಾಧಿಕಾರಿಗಳ ಜಿಲ್ಲಾಧ್ಯಕ್ಷ, ಜಿಲ್ಲಾ ಖಜಾಂಚಿ, ರಾಜ್ಯ ಪರಿಷತ್ ಸದಸ್ಯರ ಚುನಾವಣೆ ದಿನಾಂಕ ಇಂದು 21-12-2024ರಂದು ಬೆಳಗ್ಗೆ 9 ಗಂಟೆಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಇಲ್ಲಿಯವರೆಗೆ ಒಟ್ಟಾರೆ 72 ಮತಪಟ್ಟಿಯಂತೆ 72 ಮತದಾರರಿದ್ದಾರೆ. ಅದರಲ್ಲಿ 68 ಮತದಾನ ಆಗಿದೆ. ಮುಂದೆ ನಾವು 4 ಗಂಟೆವರೆಗೆ ಮತದಾರ ಬಂದು ಹಾಕಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಮತದಾನದ ಕೊನೆಯ ಸಮಯ 4 ಗಂಟೆ ಇದೆ. 4 ಗಂಟೆ ಮುಗಿದ ತಕ್ಷಣ ನಾವು ಎಲ್ಲರ ಸಮ್ಮುಖದಲ್ಲಿ ನಾವು ಮತದಾನ ಪ್ರಕ್ರಿಯೆ ಮುಗಿಸ್ಕೊಂಡು ಮತಪೆಟ್ಟಿಗೆ ಕ್ಲೋಸ್ ಮಾಡಿಬಿಡ್ತೇವೆ. ಆ ನಂತರ ಒಂದು 5 ನಿಮಿಷ 10 ನಿಮಿಷದಲ್ಲಿ ಮತ್ತೆ ಪುನಃ ನಾವು ಮತದಾನ ಎಣಿಕೆ ಅಭ್ಯರ್ಥಿಗಳ ಸಮ್ಮುಖ ಮತ್ತು ಅವರ ಏಜೆಂಟ್ಗಳ ಸಮ್ಮುಖದಲ್ಲಿ ನಮ್ಮ ಸಿಬ್ಬಂದಿಗಳ ಜೊತೆಗೆ, ಚುನಾವಣೆ ಸಿಬ್ಬಂದಿಗಳ ಜೊತೆಗೆ ನಾವು ಮತ ಎಣಿಕೆ ಪ್ರಾರಂಭ ಮಾಡ್ತೇವೆ. ಹೆಚ್ಚು ಕಡಿಮೆ 5 ಗಂಟೆ ಒಳಗೆ ನಾವು ಜಿಲ್ಲಾಧ್ಯಕ್ಷರು, ಜಿಲ್ಲಾ ಖಜಾಂಚಿ ಮತ್ತು ರಾಜ್ಯ ಪರಿಷತ್ ಸದಸ್ಯರು ಯಾರು ಆಯ್ಕೆಯಾಗಿದ್ದಾರೆ, ಎಷ್ಟು ಮತಗಳು ಪಡೆದಿದ್ದಾರೆ ಅನ್ನುವಂಥ ಎಲ್ಲ ಸವಿವರವಾದಂಥ ಮಾಹಿತಿಯ ಈ ಚುನಾವಣೆಯ ಸಂಪೂರ್ಣ ಫಲಿತಾಂಶದ ಪಕ್ಷಿ ನೋಟ ನಿಮಗೆ 5 ಗಂಟೆ ಒಳಗೆ ನಾವು ಕೊಡಬಹುದು ಅಂತ ಅನ್ನುವಂಥ ಒಂದು ನಿರೀಕ್ಷೆ ಇದೆ.
ಬೀದರ್ನಲ್ಲಿ ಎಷ್ಟು ವೋಟಿಂಗ್ ಐತೆ ಸರ್?
68 ಓಟಾಗಿದೆ, 72ರಲ್ಲಿ 68 ಓಟಾಗಿದೆ.